ಇನ್ನು ಕರ್ನಾಟಕದಲ್ಲೂ ಕೂಡ ಕುರ್ಚಿ ಏನು ಕುರ್ಚಿಗಾಗಿ ಕಚ್ಚಾಟ ನಡೀತಾ ಇದೆ. ಆ ಕಚ್ಚಾಟ ಸ್ವಾಭಾವಿಕವಾಗಿ ಸಾರ್ವಜನಿಕ ಮಟ್ಟದಲ್ಲಿ ಕಡಿಮೆ ಆಗಿದ್ರು ಕೂಡ ಅಲ್ಲಲ್ಲಿ ಗುಸು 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 ಚರ್ಚೆಗೆ ಇನ್ನೂ ಕೂಡ ಕಾರಣ ಆಗಿರುವಂಥದ್ದು. ಆದ್ರೆ ಇದರ ನಡುವೆ ಕೂಡ ಒಂದು ಕಾಲ ಇತ್ತು, ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಿಎಂ ಐದು ವರ್ಷ ಅಂತ ಫಿಕ್ಸ್ ಆಗಿತ್ತು. ಅದಾದ್ಮೇಲೆ ಒಂದು ಒಡಂಬಡಿಕೆ ಆಗಿದೆ ಅನ್ನೋ ಒಂದು ಮಾತುಗಳು ಕೇಳಿ ಬಂದಿದ್ವು. ಎರಡೂವರೆ ವರ್ಷ ಮಾತ್ರ ಅಂತ ಹೇಳಲಾಗ್ತಾ ಇತ್ತು. ಇವೆಲ್ಲ ಒಂದು ಕತೆ. ಆದ್ರೆ ಈಗ ಇನ್ನೊಂದು ಕತೆ ಶುರುವಾಗಿರುವಂತದ್ದು. ಒಂದು ಕಾಲದಲ್ಲಿ ಯಡಿಯೂರಪ್ಪ ಅವರೇ ಸಿಎಂ ಆಗ್ಬೇಕು, ಲಿಂಗಾಯತರ ನಾಯಕರು ಯಾರಾದ್ರೂ ಇದ್ರೆ ಅದು ಯಡಿಯೂರಪ್ಪ, ಯಡಿಯೂರಪ್ಪ ಅವರಿಗೆ ಎಲ್ಲಾ ಮಠಾಧೀಶರ ಬೆಂಬಲ ಇತ್ತು. ಆದ್ರೆ ಪ್ರಸ್ತುತ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಬಹುತೇಕ ಮಠಾಧೀಶರು ಈಗ ಸಿದ್ದರಾಮಯ್ಯ ಅವರ ಪರವಾಗಿ ನಿಲ್ಲದೆ D C M D K Shivakumar ಪರವಾಗಿ ನಿಲ್ತಾ ಇದ್ದಾರೆ. ಈಗ ಶ್ರೀಶೈಲ ಜಗದ್ಗುರುಗಳು ಕೂಡ Congress high command D K Shivakumar ಅವರಿಗೆ ಸಿಎಂ ಸ್ಥಾನ ನೀಡಲಿ ಅಂತ ಶ್ರೀಶೈಲ ಶ್ರೀಗಳು ಹೇಳಿರುವಂತದ್ದು. ಕಾಂಗ್ರೆಸ್ನಲ್ಲಿ ಸಿಎಂ ಸ್ಥಾನದ ಒಡಂಬಡಿಕೆ ಆಗಿದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಹೈಕಮಾಂಡ್ ಸಿಎಂ ಸ್ಥಾನ ನೀಡಲಿ ಅಂತ ಶ್ರೀಶೈಲ ಶ್ರೀಗಳು ಹೇಳಿದ್ದಾರೆ. ಬಾಳೆಹೊನ್ನೂರಿನ ಶ್ರೀಗಳ ಬಳಿಕ ಹೇಳಿಕೆಯನ್ನ ಶ್ರೀಶೈಲ ಜಗದ್ಗುರುಗಳು ಕೂಡ ಸಮರ್ಥಿಸಿಕೊಂಡಿದ್ದಾರೆ. ಸರ್ಕಾರ ರಚನೆ ಸಂದರ್ಭದಲ್ಲಿ ಸಿಎಂ ಸ್ಥಾನ ಕುರಿತು ಒಡಂಬಡಿಕೆ ಆಗಿದ್ರೆ ಹೈಕಮಾಂಡ್ ಅದೇ ರೀತಿ ನಡೆದುಕೊಳ್ಬೇಕು ಅಂತ ಹೇಳಿರುವಂತದ್ದು. ಆದ್ರೆ ನನ್ಗೆ ಒಂದೊಂದ್ಸಲ ಏನ್ ಅನ್ಸುತ್ತಂದ್ರೆ, ರಾಜಕಾರಣ ಮಾಡ್ಬೇಕಾದವರು ರಾಜಕಾರಣವನ್ನ ಮಾಡ್ಬೇಕು. ಆದ್ರೆ ಭಾರತದಲ್ಲಿ ರಾಜಕಾರಣವನ್ನ ಸಮಾಜ ಸೇವೆಗೆ ಹೋಲಿಸಿದ್ರು, ರಾಜಕಾರಣವನ್ನ ಸಮಾಜ ಸೇವೆಗೆ ಹೋಲಿಸಿದ್ರು. ನಾವು ಇತಿಹಾಸದ ಪುಟಗಳನ್ನ ತೆಗೆದು ನೋಡಿದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಇರಬಹುದು, ಒಳ್ಳೊಳ್ಳೆ ರಾಜಕಾರಣಿಗಳನ್ನ ನೋಡಿದಾಗ ಅವರು ರಾಜಕಾರಣವನ್ನ ತನ್ನ ಸ್ವಂತ ವರ್ಚಸ್ಸಿಗೆ ಎಂದೂ ಮಾಡಿಲ್ಲ. ಅವರು ಪ್ರಧಾನಿ ಇದ್ರು ಕೂಡ ಜನರ ಸೇವೆಗಾಗಿ ರಾಜಕಾರಣವನ್ನ ಮಾಡಿದ್ರು. ಆದ್ರೆ ಇಂದಿನ ರಾಜಕಾರಣಿಗಳು ರಾಜಕಾರಣವನ್ನ ಸಮಾಜ ಸೇವೆ ಅಲ್ಲ, ಅದೊಂದು ಬಿಸ್ನೆಸ್, ಅದೊಂದು ಒಂದು ಟ್ರೆಂಡ್, ಅದೊಂದು ಯಾವ ರೀತಿ ಒಂದು ದೊಡ್ಡ ಬಿಸ್ನೆಸ್, ಅದೊಂದು ಸ್ಟ್ಯಾಂಡರ್ಡಿಟಿ ಅಂತ ತಿಳ್ಕೊಂಡಿದ್ದಾರೆ. ಆದ್ರೆ ರಾಜಕೀಯವನ್ನ ಎಂದೂ ಕೂಡ ಬಿಸ್ನೆಸ್ ಮಾಡಬೇಡಿ. ರಾಜಕೀಯ ಅನ್ನೋದು ಒಂದು ಸಮಾಜ ಸೇವೆ, ಅದನ್ನ ಇವತ್ತಿನ ರಾಜಕಾರಣಿಗಳು ಮಾಡ್ತಾ ಇಲ್ಲ. ರಾಜಕಾರಣ ಅಂದ್ರೆ ನಮ್ಮ ಕುಟುಂಬದ ಬೆಳವಣಿಗೆ, ರಾಜಕಾರಣ ಅಂದ್ರೆ ನಮ್ಮ ಡಿಗ್ನಿಟಿ, ರಾಜಕಾರಣ ಅಂದ್ರೆ ನಮ್ಮ ವಂಶ ಪಾರಂಪರ್ಯ ಅಂತ ಮಾಡ್ಕೊಂಡಿದ್ದಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿಯ ಮಗ ಎಲ್ರಿ ಸಂಸದರಿದ್ದಾರೆ, ಎಲ್ಲಿದ್ದಾರೆ ಅವರು? ಇವತ್ತು ನಾವು ವಿಚಾರ ಮಾಡಿ ನೋಡಿ, ಯಡಿಯೂರಪ್ಪನ ಮಗ ಮತ್ತೆ ಮುಂದಿನ ಸಿ ಎಂ ಆಗ್ಬೇಕಂತ ಕನಸು ಕಾಣ್ತಾರೆ, ಸಿದ್ದರಾಮಯ್ಯನ ಮಗ ಮತ್ತೆ ಸಿ ಎಂ ಆಗ್ಬೇಕಂತ ಕನಸು ಕಾಣ್ತಾರೆ. ಆದ್ರೆ ನೋಡಿ, ಹಿಂದಿರುವಂತ ಹಿಂದಿನ ಕಾಲದ ರಾಜಕಾರಣಿಗಳು ನೋಡಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮಗ ಪ್ರಧಾನಿ ಆದ್ರ, ಅವ್ರ ಮೊಮ್ಮಗ ಪ್ರಧಾನಿ ಆದ್ರ, ಲಾಲ್ ಬಹದ್ದೂರ್ ಶಾಸ್ತ್ರಿ ನೋಡಿ ಅವ್ರ ಮಗ ಪ್ರಧಾನಿ ಆದ್ರ, ಅವ್ರ ಮೊಮ್ಮಗ ಪ್ರಧಾನಿ ಆದ್ರ, ಏನ್ ಅವರುಗಳಿಗಿದ್ದಂತಹ ದೇಶದ ಜನರ ಬಗ್ಗೆ ಕಾಳಜಿ ಇವ್ರುಗಳಿಗಿಲ್ಲ. ಅವ್ರು ಮಾಡಿರೋದು ಕೂಡ ರಾಜಕಾರಣ, ಆದ್ರೆ ಈ ರೀತಿಯ ಹೊಲಸು ರಾಜಕಾರಣ ಮಾಡಿಲ್ಲ. ಇವ್ರು ರಾಜಕಾರಣಿಗಳ ಬಾಯಲ್ಲಿ ಇವ್ರುಗಳ ಹೆಸರು ಬರ್ತಾ ಇದೆ ಅಂದ್ರೆ ಇವ್ರುಗಳಿಗೆ ಅವರ ಹೆಸರುಗಳ ತಗೊಳ್ಳೋಷ್ಟು ಕೂಡ ಯೋಗ್ಯತೆ ಇಲ್ಲ. ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹೆಸರು ಹೇಳಿ ರಾಜಕಾರಣ ಮಾಡ್ತಾರೆ. ಆದ್ರೆ ಅವರ ಆಚರಣೆಗಳು, ಅವರ ತತ್ವಗಳು, ಅವರ ಆದರ್ಶಗಳು ಎಳ್ಳಿನ ದಾಣಿ, ಎಳ್ಳಿ ಇಂಚ ಇಷ್ಟು ಕೂಡ ಪಾಲಿಸಲ್ಲ ಇವರು. ಇಂಥವ್ರು ಇವರು ಭ್ರಷ್ಟಾಚಾರ, ದರೋಡೆ, ರೇಪ್ ಕೇಸುಗಳಲ್ಲಿ ಸಿಕ್ಕಾಕೊಂಡ ಇವ್ರುಗಳು ರಾಜಕಾರಣಿಗಳು. ರಾಜಕಾರಣಿ ಅಂದ್ರೆ ಸಮಾಜ ಸೇವಕರಂತ ಇತ್ತು ಹಿಂದಿನ ಕಾ ಹಿಂದಿನ ಕಾಲದಲ್ಲಿ. ರಾಜಕಾರಣಿಗಳಂದ್ರೆ ಕಾಲು ಕಾಲಿಗೆ ಬೀಳ್ತಾ ಇದ್ರು ಜನಸಾಮಾನ್ಯರು, ಕಾರ್ಯಕರ್ತರು. ಆದ್ರೆ ಇವತ್ತು ನೋಡಿ, ರಾಜಕಾರಣಿಯ ಜೊತೆ ಇರುವಂಥವನು ಯಾವುದೋ ಡ್ರಗ್ಸ್ ಕೇಸಲ್ಲಿ ಸಿಕ್ಕಾಕೋತಾನೆ, ಇನ್ನೊಬ್ರು ಯಾವುದೋ ಒಂದು ಹೆಣ್ಮಕ್ಕಳನ್ನ ಸತಾಯಿಸೋದ್ರಲ್ಲಿ ಸಿಕ್ಬಿಳ್ತಾನೆ, ಇನ್ನೊಬ್ರು ಲಾಡ್ಜ್ನಲ್ಲಿ ವೈಶವಾಟಿಕೆ ನಡೆಸೋದ್ರಲ್ಲಿ ಸಿಕ್ಬಿಳ್ತಾನೆ, ಇನ್ನೊಬ್ನು ಸಿ ಡಿ ಕೆ ಶೂಟ್ ಮಾಡೋದ್ರಲ್ಲಿ ಸಿಕ್ಬಿಳ್ತಾನೆ. ಯಥಾ ರಾಜ್ಯ ತಥಾ ಪ್ರಜಾ. ಹಿಂದಿನ ಕಾಲದಲ್ಲಿ ಹೆಂಗಿತ್ತು? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜೊತೆ ಇರುವಂತಹ ಕಾರ್ಯಕರ್ತರು ಪುಕ್ಕಟೆ ಓಟ್ ಹಾಕ್ತಾ ಇದ್ರು. ಇವತ್ತಿನ ಕಾಲದಲ್ಲಿ ರಾಜಕಾರಣಿಗಳು ತಾವೇ ಭ್ರಷ್ಟಾಚಾರದಲ್ಲಿ ಶಾಮೀಲಾಗಿರ್ತಾರೆ, ಕಾರ್ಯಕರ್ತನಿಗೂ ಅದೇ ಕಲಿಸ್ಕೊಡ್ತಾರೆ, ಅವನು ಅದರಲ್ಲೇ ಬ್ಯುಸಿ ಆಗಿರ್ತಾರೆ. ಇಂಥ ಹೊಲಸ ವ್ಯವಸ್ಥೆ. ಆದರೆ ಮಠಾಧೀಶರು ಸಮಾಜವನ್ನ ತಿದ್ದುವಂತ ಕೆಲಸ ಮಾಡಬೇಕೇ ವಿನಃ ರಾಜಕಾರಣದಲ್ಲಿ ಮೂಗು ತುರಿಸುವಂತ ಕೆಲಸ ಮಾಡಬೇಕು ಮಾಡಬಾರ್ದು. ರಾಜಕಾರಣ ಮಾಡೋರು ರಾಜಕಾರಣ ಮಾಡಲಿ. ರಾಜಕಾರಣ ಒಂದು ಟೈಮಲ್ಲಿ ಸಮಾಜ ಸೇವೆ ಇತ್ತು, ಆದರೆ ಈಗ ಅಲ್ಲಿ ಸಮಾಜ ಸೇವೆ ಉಳಿದಿಲ್ಲ, ಅದೊಂದು ಭ್ರಷ್ಟರ ಕೂಪವಾಗಿ ಹೋಗಿದೆ. ಮಠಾಧೀಶರಾದರೂ ತಮ್ಮ ಘನತೆ ಗೌರವಗಳನ್ನು ಉಳಿಸ್ಕೊಳ್ಬೇಕು. ಸುಮ್ಮನೆ ಆ ಲೀಡರ್ಗೆ ಸಪೋರ್ಟ್ ಮಾಡಿದೇನೆ, ಒಬ್ರು ಸಿ ಎಂ ಸಿದ್ದರಾಮಯ್ಯನೇ ಇರ್ತಾರೆ ಅಂತ ಹೇಳೋದು, ಇನ್ನೊಬ್ರು ಡಿ ಕೆ ಶಿವಕುಮಾರೇ ಇರ್ತಾರೆ ಅಂತ ಹೇಳೋದು, ಇನ್ನೊಬ್ರು ವಿಜೇಂದ್ರ ಮುಂದಿನ ಸಿ ಎಂ ಅಂತ ಹೇಳೋದು. ಮಠಾಧೀಶರು ಅಂದ್ರೆ ಹದಗೆಟ್ಟಿರುವ ಸಮಾಜವನ್ನ ಸರಿದಾರಿಯಲ್ಲಿ ಕಳೆದುಕೊಂಡು ಹೋಗುವವರು ಮಠಾಧೀಶರು. ಆದ್ರೆ ಮಠಾಧೀಶರೇ ರಾಜಕಾರಣ ಕೇಳಿದಾಗ ಸಮಾಜ ಯಾವ ದಾರಿಗೆ ಹೋಗುತ್ತೆ ವಿಚಾರ ಮಾಡುವಂಥದ್ದು ಇವತ್ತಿನ ಮಠಾಧೀಶರು ಅರ್ಥ ಮಾಡ್ಕೊಳ್ಬೇಕು. ಇದು ಒಳ್ಳೆಯ ನಡತೆ ಅಲ್ಲ. ಯಾವುದೇ ಸಮಾಜದ ಮಠಾಧೀಶರು ಇರಲಿ, ನನಗೆ ಯಾರ ಬಗ್ಗೆ ವೈಯಕ್ತಿಕ ದ್ವೇಷ ಇಲ್ಲ, ಎಲ್ಲರನ್ನ ನಾನು ಅತ್ಯಂತ ಪ್ರೀತಿ ಗೌರವದಿಂದ ಕಾಣ್ತೀನಿ. ಯಾಕಂದ್ರೆ ಒಬ್ಬ ಮಠಾಧೀಶರು ಅಂದ್ರೆ ಸಮಾಜಕ್ಕೆ ಸಮ ಸಮಾನತೆಯ ಸಂದೇಶವನ್ನ ಸಾರುವವರು, ಜಾತ್ಯತೀತ ಸಮ ಸಂದೇಶವನ್ನ ಸಾರುವವರು, ಎಲ್ಲರೂ ಸಮಾನರು ಅನ್ನೋ ಸಂದೇಶವನ್ನ ಸಾರಬೇಕು ವಿನಃ ರಾಜಕಾರಣಿಗಳ ಪರ ಬ್ಯಾಟ್ ಮಾಡಿದ್ರೆ ಅದು ನಿಮ್ಮ ಘನತೆಗೆ ಧಕ್ಕೆ ತರುತ್ತೆ ವಿನಃ ನಮ್ಮ ನಮ್ಮ ಘನತೆಗಲ್ಲ. ನೀವು ನಿಮ್ಮ ಘನತೆಯನ್ನು ಉಳಿಸ್ಕೊಳ್ಬೇಕಾದ್ರೆ ಒಳ್ಳೆಯ ಸಂದೇಶಗಳನ್ನು ಕೊಡಿ, ಜನರಲ್ಲಿ ಬದಲಾವಣೆ ಕಾಡಿ, ತಂಬಾಕು ಮುಕ್ತ ಸಮಾಜವನ್ನ ಮಾಡಿ, ಸರಾಯಿ ಮುಕ್ತ ಸಮಾಜವನ್ನ ಮಾಡಿ, ದ್ವೇಷ ಮುಕ್ತ ಸಮಾಜವನ್ನ ಮಾಡಿ, ದುಶ್ಚಟಗಳ ಮುಕ್ತ ಸಮಾಜವನ್ನ ಮಾಡಿ. ಆದ್ರೆ ರಾಜಕಾರಣಿಗಳಿಗೆ ಬೆಂಬಲ ಕೊಟ್ಟು ಅವ್ರನ್ನ ಸಿ ಎಂ ಮಾಡ್ರಿ, ಇವ್ರನ್ನ ಸಿ ಎಂ ಮಾಡ್ರಿ ಅಂತ ಹೇಳೋದು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಟ್ಟಂತೆ ಆಗಲ್ಲ. ಎಸ್, ಇದಾಗಿತ್ತು ಇವತ್ತಿನ ಪ್ರೈಮ್ ಟೈಮ್ನ ಒಂದಿಷ್ಟು ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿ ಆಗ್ತೀನಿ ಪ್ರೈಮ್ ಟೈಮ್ನಲ್ಲಿ.